ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ 7 ದಿವಸಗಳ ಕಾಲ ಸತತವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಮತ್ತು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಏನು ಈ ಒಂದು 7 ದಿವಸ ಕಾರ್ಯಕ್ರಮ ಮುಗಿದಿದೆ. ಇವತ್ತು ಗಣೇಶನ ನಿಮಜ್ಜನೆಗಾಗಿ ನಮ್ಮ ಒಂದು ಸ್ನೇಹಿತರೊಡನೆ, ಹೊಸ ಎಡಿ ಕಾಲೋನಿಯ ಸ್ನೇಹಿತರೊಡನೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ಇವಾಗ ಒಂದು ಪೂಜೆ ಪುನಸ್ಕಾರಗಳಾಗಿದೆ. ಇವಾಗ ಗಣೇಶನ ನಿಮಜ್ಜನೆ ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ನನ್ನ ಸೋದರ ಮತ್ತು ನಮ್ಮ ಹೊಸ ಎಡಿ ಕಾಲೋನಿ ಎಲ್ಲ ಜನತೆಗೆ ನಾನು ನಮ್ಮನ್ನು ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಪ್ರತಿಯೊಬ್ಬರಿಗೂ ನಾನು ಈ ಕಾರ್ಯಕ್ರಮದ ಮುಖಾಂತರ, ಈ ಒಂದು ವೇದಿಕೆಯ ಮುಖಾಂತರ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೂ ನಮ್ಮ ಪೊಲೀಸ್ ಇಲಾಖೆಯವರಿಂದ ನಮಗೆ ಅತ್ಯುತ್ತಮವಾದಂಥ ಒಂದು ಸಹಕಾರವನ್ನು ಒದಗಿಸಲಾಗಿದೆ. ಅವ್ರಿಗೂ ನಾವೆಲ್ಲ ನಾವು ಚಿರಋಣಿಯಾಗುತ್ತಾ, ನಮ್ಮ Mulbagalಿನ ಪೊಲೀಸ್ ವ್ಯವಸ್ಥೆಗೆ ನಾವು ಚಿರಋಣಿ ಎಂದು ಹೇಳಲು ನಾವು ಈ ಒಂದು ವೇದಿಕೆಯ ಮೇಲೆ ತುಂಬ ಸಂತೋಷ ಪಡ್ತೇವೆ. ನಮ್ಮ Mulbagalಿನ ಪೊಲೀಸ್ ವ್ಯವಸ್ಥೆಗೆ ನಾವು ಚಿರಋಣಿ ಎಂದು ಹೇಳಲು ನಾವು ಈ ಒಂದು ವೇದಿಕೆಯ ಮೇಲೆಗೆ ತುಂಬ ಸಂತೋಷ ಪಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ನಮ್ಮ ಪ್ರತಿಯೊಬ್ಬರಿಗೂ ನಾನು ವಂದಿಸುತ್ತಾ ನನ್ನ ಈ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಗಣೇಶ.